ನೋಡಿ, ನಾವಿಲ್ಲಿ ಮ್ಯಾಂಗೋ ಪಿಕ್ಕಿ ಬಂದ್ವಲ್ಲ, ಇವ್ರ ಉದ್ದೇಶ ಏನು ಅಂದ್ರೆ ರೈತರಿಗೆ ಒಳ್ಳೇದನ್ನು ಮಾಡ್ಬೇಕು. ಅಂದ್ರೆ ರೈತರಿಗೆ ನಷ್ಟ ಆಗ್ಬಾರ್ದು, ಒಂದು ಅವ್ರು ಮಾರ್ದ ಬೆಳೆದಂತ ಬೆಳೆಗೆ ಒಳ್ಳೆ ಬೆಲೆ ಸಿಗ್ಲಿ ಅಂತ. ನಮ್ಮಂತವರಿಗೆ ನಮ್ಗೆ ಖುಷಿ ಸಿಗುತ್ತೆ, ಅವರಿಗೆ ಒಳ್ಳೆ ಬೆಲೆ ಸಿಗುತ್ತೆ. ಇಲ್ಲಾಂದ್ರೆ ನೋಡಿ ಪಾಪ ಮರದಡಿಯಲ್ಲಿ ನೋಡಿ ಇದೆಲ್ಲ ಹಣ್ಣು ಬಿದ್ದು ಹಾಳಾಗ್ಬಿಡುತ್ತೆ. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಯ್ತು. ಲೇಟ್ ಆದ್ರೂನು ನಾವು ಮರದಲ್ಲಿದ್ದನ್ನ ಕೆಲವೊಂದು ಬೇಕಾಗದನ್ನ ತಗೊಳಕ್ಕೆ ಮತ್ತೆ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಮಾಡ್ತಾ ಇರುವಂತ ಇವ್ರ ಕೆಲ್ಸಕ್ಕೆ ನಾವಿಲ್ಲಿ ನೂರಾರು ಮಂದಿ ಸೇರಿದೀವಿ. ಎಲ್ಲರದ್ದು ಖುಷಿಯಿಂದ ಇವ್ರಿಗೆ ಒಂದು ಚಪ್ಪಾಳೆ ಇದೆ. ಆದ್ರೂ ಇವ್ರ ಜೊತೆಗೆ ನಮ್ಗೆ ಮಾತಾಡೋಕೆ ಒಂದು ನಿಮಿಷದ ಅವಕಾಶ ಸಿಕ್ಕಿದೆ. ಹಂಗಾಗಿ ಇವ್ರ ಜೊತೆಗೆ ಇದೊಂದು ಮಾತಾಡ್ತಾ ಇರೋದು. ನಾನೀಗ ಮೂರು ವರ್ಷದಿಂದ ಇವ್ರ ಜೊತೆಗೆ ಮ್ಯಾಂಗೋ ಪಿಕ್ಕಿ ಬರೋದು. ನಾವು ಬಾಲ್ಯದ ನೆನಪನ್ನ ತುಂಬಾ ಮಾಡ್ಕೊಂಡ್ವಿ, ಆಗ್ಲೇ ಒಂದು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದೆ. ಇಂಥ ಅವಕಾಶ ಸಿಗೋಕೆ ಬೆಂಗಳೂರಿನಲ್ಲಿ ಸಿಗೋದು ಸುವರ್ಣ ಅವಕಾಶ ಅನ್ಬೇಕು. ಇಂಥ ಒಳ್ಳೆ ಅವಕಾಶ ಮಾಡ್ಕೊಡ್ತಾ ಇರೋ ಶ್ಯಾಮ್ ಸುಂದರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಇದೆ. Thank you.
ನಾವು ಐದನೇ ವರ್ಷದ ಎರಡನೇ ಮ್ಯಾಂಗೋ ಪಿಕ್ಕಿ ಬಂದಿದ್ದು. ನಾವೀಗ ಒಂದು ಮ್ಯಾಂಗೋ ಪಿಕ್ ಆಲ್ರೆಡಿ ತಾವರೆಕೆರೆಯಲ್ಲಿ ಆತು. ಇದು ಈ ವರ್ಷದ ಎರಡನೇ ಮ್ಯಾಂಗೋ ಪಿಕ್ ಇದು. ಈಗ ನಾವು ಪ್ರಸನ್ನ ವೀರಾಂಜನೇಯ ದೇವಸ್ಥಾನದಲ್ಲಿದ್ದು, ದೇವಸ್ಥಾನದ ಪಕ್ಕದಲ್ಲಿ ಅಂತಂದ್ರೆ ಇಲ್ಲೇ ಒಂದು ಮಾವಿನ ತೋಟ ಇತ್ತು. ಈ ಮಾವಿನ ತೋಟದಲ್ಲಿ ನಿಮ್ಗೆ ಮಲ್ಲಿಕಾ ಮಲ್ಲಿಕಾ ಮ್ಯಾಂಗೋ ಸಿಕ್ತು. ಆಮೇಲೆ ಅಲ್ಲಿ ಬಾದಾಮಿ ಇದ್ದು, ಮಲ್ಗೋವಾ ಇದ್ದು, ಮತ್ತೆ ಉಪ್ಪಿನಕಾಯಿ ರೆಡಿ ಬೇಕಾದವರಿಗೆ ಉಪ್ಪಿನಕಾಯಿನೂ ಇದ್ದು. ಅದನ್ನ ನೀವು ಪಿಕ್ ಮಾಡಿ ನಿಮ್ಮ, ನಾ ಆದಷ್ಟು ಹೇಳ್ತೆ ಮಕ್ಕಳ ಕೈಯಿಂದ ಪಿಕ್ ಮಾಡಿಸಿ. ನನ್ನ ಕಾರ್ಯಕ್ರಮದ ಉದ್ದೇಶನೇ ಮಕ್ಕಳು ಬರೋದು ಕೇಳಿ. ಯಾಕಂದ್ರೆ ನಾವೆಲ್ಲ ಮಾವಿನಕಾಯಿ ಬೇಕಾದಷ್ಟು ಕಿತ್ತಿದ್ದು, ಹಣ್ಣು ಬೇಕಾದಷ್ಟು ತಿಂದಿದ್ದು. ಈಗಿನ ಕಾಲದ ಮಕ್ಕಳು ಅವಕ್ಕೆ ಮಾವಿನ ಮರ ಅಂದ್ರೆ ಗೊತ್ತಾಗ್ತಿಲ್ಲ, ಮಾವಿನಕಾಯಿ ಕಾಯಿ ಇಲ್ಲ ಅಂತ ಗೊತ್ತಾಗ್ತಿಲ್ಲ, ಕೀಳೋದು ಹೆಂಗೆ ಗೊತ್ತಿಲ್ಲ. ಬಟ್ ಕೀಳ್ಬೇಕಾದ್ರೆ ಸ್ವಲ್ಪ ಜಾಗ್ರತೆ ಆಗಿ ಕೇಳಿ. ಯಾಕಂತಂದ್ರೆ ಮಾವಿನ ಸೊನೆ ಏನಾದ್ರು ತಾಕ್ತು ಅಂದ್ರೆ ಕಣ್ಣಿಗೆ ತಾಗ್ರೆ ಕಣ್ಣು ಹೊಟ್ಟೋಗ್ತು, ಕೈಗೆ ತಾಗ್ರೆ ಕೈ ಸುಟ್ಟೋಗ್ತು. ಆದ್ರೆ ಮಕ್ಕಳಿಗೆ ನೀವು ನಿಮ್ಮ ಕೈಯಿಂದ ಮ್ಯಾಂಗೋ ಪಿಕ್ ತಾವೇ ಕಿತ್ಕೊಂಡ್ ಬಂದಿದ್ದಂತಂದ್ರೆ ಅವಕ್ಕೆ ಹಣ್ಣಾಗತ್ತಂಗ ದಿನ ನೋಡ್ತಾವ, ಹಣ್ಣಾತ ಇವತ್ತು ಹಣ್ಣಾತ ಇವತ್ತು ಕೀಳ್ಬೇಕಾ ಇವತ್ತು ಕೀಳಕ್ಕ ಹೇಳಿ. ಆ ಮಕ್ಕಳ ಖುಷಿ ನೋಡೋದಕ್ಕೆ ನಮ್ಗೆ ಖುಷಿ ಆಗ್ತದೆ. ನಮ್ಗೆ ಆ ಮಕ್ಕಳಲ್ಲಿ ಆ ನೋಡುವಂತ ಖುಷಿ. ಯಾಕಂತಂದ್ರೆ ಹೋದ್ ವಾರದ್ದು ಹೋದ್ ವಾರದ ಮಕ್ಕಳು ಖುಷಿ ನೋಡ್ಕೊಂಡು ನಂಗೆ ಖುಷಿ ಆಗ್ತಾ ಇತ್ತು. ಈಗ ಕೆಲವರು ನಾ ಬೆಳಗ್ಗೆ ತಿಂಡಿನೇ ತಿಂತೀನಿ ಹೇಳ್ತಾ ಇದ್ದು, ಬೆಳಗ್ಗೆ ತಿಂಡಿ ತಿಂತೀನಿ ನಂಗೆ ಮಾವಿನ ಹಣ್ಣು ಬೇಕು ಮಾವಿನ ಹಣ್ಣು ಬೇಕು ಅಂತ ಇದ್ದು. ಆ ಹೋದ್ ವಾರದ ಮಾವಿನ ಹಣ್ಣು ಇಲ್ಲೇ ಇತ್ತು. ಹೋದ್ ವಾರದ ಮಾವಿನ ಹಣ್ಣು ಇದು ತಾವರೆಕೆರೆ ಮಾವಿನ ಹಣ್ಣು ಇದು. ನೀವು ಮ್ಯಾಂಗೋ ಪಿಕ್ ಅನ್ನ ಅಲ್ಲಿ ಮಾಡಿ, ಅಲ್ಲೂ ಮ್ಯಾಂಗೋ ತಗೊಳ್ಳಿ. ಆ ಮ್ಯಾಂಗೋ ಅಲ್ಲೂ ಮ- ಮಲ್ಲಿಕಾ ಇದ್ದು. ಆಮೇಲೆ ಹೋದ ವಾರದ ತಾವರೆಕೆರೆದ ಏನ ತಾವರೆಕೆರೆ ಅಂತ ಫೇಮಸ್ ಮ್ಯಾಂಗೋ ಅದು ಇಲ್ಲಿದ್ದು. ಇಲ್ಲಿ ತುಂಬಾ ಕ್ವಾಲಿಟಿ ಮ್ಯಾಂಗೋ. ಅದನ್ನ ನಿಮ್ಗೆ ಎಷ್ಟು ಬೇಕು ತಗೊಳ್ಳೋದಿಲ್ಲ, ಲಿಮಿಟ್ ಇಲ್ಲ, ಯಾವುದೇ ಲಿಮಿಟ್ ಈ ಸಲ ಇಲ್ಲ. ಹೋದ್ ಸಲ ಇಪ್ಪತ್ತು ಕೆಜಿ ಮಾತ್ರ ತಗೊಳ್ಳಿ ಅಂತ ಹೇಳಿದ್ದೆ. ಇದು ಈ ವರ್ಷದ ಕೊನೆ ಮ್ಯಾಂಗೋ ಪಿಕ್ ಆಗಿದ್ದಕ್ಕೆ ಯಾವುದೇ ಲಿಮಿಟ್ ಇಲ್ಲ, ಎಷ್ಟು ಬೇಕಾದ್ರೂ ಮಾವಿನಕಾಯಿ ತಗೊಳ್ಳಕ್ಕೆ ನೀವೀಗ. ಆ, ತಾವರೆಕೆರೆ ಓನರ್ ಇಲ್ಲೇ ಇದ್ರು ಶಾ- ಶಾಮಣ್ಣ ಹೇಳಿ. ಆಮೇಲೆ ಅವರದ್ದು ಅಲ್ಲಿ ಕಡೆ ಪರಿಚಯ ಮಾಡಿಸ್ಕೊಡ್ತೇನೆ ನಿಮ್ಗೆ.
ಈಗ ಇದು ಆದ್ಮೇಲೆ ನಮ್ದು ಕಾರ್ಯಕ್ರಮ ಮ್ಯಾಂಗೋ ಪಿಕ್ ಎಲ್ಲ ಮುಗಿದ ಮೇಲೆ ಇಲ್ಲೇ ಪಕ್ಕದಲ್ಲಿ ಊಟ ಇರ್ತು. ಇಲ್ಲಿ ಊಟ ಮುಗಿದ ಮೇಲೆ ನಮ್ದು ಕಲ್ಚರಲ್ ಪ್ರೋಗ್ರಾಮ್ ಎಲ್ಲ ಆಗ್ತು. ಆ, ಎಲ್ಲರೂ ಆದಷ್ಟು ಇದ್ದು ಭಾಗವಹಿಸಿ ಹೋಗಿ, ಆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಾ ಇದ್ದ ನೋಡಿ.
ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು ದಯವಿಟ್ಟು, ಹೋಗ್ಬಾರ್ದು.
ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ. ಇದು ಒಂದು ಹಬ್ಬ ತರ ಮಾಡ್ತಾ ಇದ್ದ ನಾವು. ಖುಷಿಯಾಗಿ ಮ್ಯಾಂಗೋ ಪಿಕ್ ಮಾಡಿ ಪ್ರತಿ ವರ್ಷ ಸೇರುವ ನಾವಿಲ್ಲಿ ಪ್ರತಿ ವರ್ಷ ಇದೇ ತರ ಆಗೋಂಗ್ ಮಾಡಿ ಬನ್ನಿ. ನಾವೆಲ್ಲ ಹೋಗ್ತೇವೆ, ಎಲ್ಲ ಮ್ಯಾಂಗೋ ಪಿಕ್ಕಿಗೆ ಹೋಗ್ತೇವೆ, ಬನ್ನಿ. ಹ್ಮ್ ಓಕೆ.
ನಾವಿವತ್ತು ಮ್ಯಾಂಗೋ ಪಿಕ್ ಮಾಡ್ತಾ ಇರೋದು ಇವ್ರದ ಹೊಲದದ್ದೇ. ಮತ್ತೀಗ ಅವರು ಕಳೆದ ವಾರ ತೆಗೆದಿಟ್ಟದ ಒಳ್ಳೆ ಮ- ಮಲ್ಲಿಕಾ ಮ್ಯಾಂಗೋವನ್ನ ತಂದಿದ್ದಾರೆ. ನಮ್ಗೆ ಬೇಕಾದಷ್ಟೆಲ್ಲ ತಗೋಬಹುದು. Thank you.
ಮಾವ ದೊಡ್ಡಪ್ಪ
ಬಂದ
ಕೈ ಮಾಡಿದ್ರೆ ಯಾರ್ದು ಮುಖ ಕಾಣೋದಿಲ್ಲ.
ಮ್ಯಾಂಗೋ ಪಿಕ್ಕಿಗೆ ಜೈ. ವಿಡಿಯೋ ಮಾಡು, ವಿಡಿಯೋ ಮಾಡು.
ಸುಬಣ್ಣ, ವಿಡಿಯೋ ಮಾಡು.
ಸುಬ್ಬಣ್ಣ, ವಿಡಿಯೋ ಮಾಡು. ಹಾ,
ಹಿಂಗಿಡ್ಕ ನನ್ ಕಡೆ.
ಮ್ಯಾಂಗೋ ಪಿಕ್ಕಿಗೆ
ಮ್ಯಾಂಗೋ ಪಿಕ್ಕಿಗೆ ಜೈ. ಹೊನ್ನಪ್ಪ ಅವರಿಗೆ ಜೈ.
ಅವ್ರ ರೈತರು ರೈತ ಅವ್ರ ರೈತರು
ಹೊನ್ನಪ್ಪ ಅವರಿಗೆ ಜೈ.
ಹೊನ್ನಪ್ಪ ಅವರಿಗೆ.
ಜೈ. ಅದು ಆದ್ಮೇಲೆ ಕೆಳಗೆ ಬಾದಾಮಿ ಇದ್ದು ಎಲ್ಲ ಮಲ್ಲಿಕೆ ಎಲ್ಲ ಯಾವ್ಯಾವ್ದು ಬೇಕೋ ಕೈಕೊಳ್ಳೋದು ಅಡ್ಡಿಲ್ಲ. ನೀವೆಲ್ಲ ಎಲ್ಲ ಮೈ ತೂಕ ಇಲ್ಲೇ ಮಾಡ್ತಾವ, ತೂಕ ಇಲ್ಲ ಆಗ್ತಾವ, ಎಲ್ಲ ಕೈಕೊಂಬಿಡಿ ಎಲ್ಲ.
ಎಳೆದೆಲ್ಲ ಕೊಯ್ಯಡಿ, ಎಳೆದೆಲ್ಲ ಕೊಯ್ದು ನೀವೇ ಅಲ್ಲ, ಎಳೆದೆಲ್ಲ ಬಿಡಾಡಿ ಹೇಳಿ.
ಎಳೆ ಎಳೆ ಕೊಯ್ಯಡಿ.
ಏ ಕಣ್ಣಿಗೆ ಬೀಳ್ಗು ಮೇಲ್ಮಕ್ಕ ಮಾಡ್ಕೊಂಡ್ರೆ. ಏ ತಾ ಕತ್ರಿ ತಂದೇಳಿ ಇದೆಯಲ್ಲ, ಅಲ್ಲೇ ಉಳ್ದತ್ತನಲ್ಲ ಇದ್ದ. ಹಾ, ಅಲ್ಲ ಕತ್ರಿಲೇ ಕತ್ತರಿಸ್ಕ, ನಿಂಗೆ ಇದಾಗ್ತಿಲ್ಲ, ಸೊನ್ನೆ ಆಗ್ತಿಲ್ಲ. ಅಲ್ಲ, ಇದು ಹೆಚ್ಚ ಮಲ್ಲಿಕ ಅಲ್ಲ ಇದು.
ನಾನು ತಡೆ ಹಂಗ್ ಕೊಯ್ಯಡ.
ಬಾದಾಮಿನೇ. ಎಲ್ಲ ಬಿದ್ದು ಮಾವಿನ ತಿಂತಾ ಇದ್ರ ಹೆಂಗಿದ್ದು?
ಚಲೋ ಇದ್ದು.
ಚಲೋ ಇದ್ದ? ಸಿಹಿದೇನ್ರೆ? ಅಲ್ಲ, ನಂಗೆ ಹುಳಿ ಆದ್ರೆ ಆಗ್ತಿಲ್ಲ, ಲೆಕ್ಕ ಕೇಳ್ತಾ ಇದ್ದೆ.
ನಂಗೆಲ್ಲ ಮಸ್ತ್ ಇದ್ದು ಹಣ್ಣು, ಸೂಪರ್ ಇದ್ದು.
ಹಾ,
ಈ ಮರದ ಕೊಯ್ಕೊಂಬ್ಲಕ್ಕು.
ಅದು ಇದು ಯಾವ ಹಣ್ಣನಾದ್ರೂ ಇದು?
ಯಾ- ಯಾ ಜಾತಿ ಗೊತ್ತಿಲ್ಲ, ಜಾತಿ ಗೊತ್ತಿಲ್ಲ. ಮೋಸ್ಟ್ಲಿ ನಮ್ ಕಡೆ ಎಲ್ಲ ಪತ್ತ ಈಶಾಡೋಳು ಗೊತ್ತು, ಆ ಜಾತಿ ನಂಗೆ ಅನಿಸ್ತು ಪತ್ತ ಈಶಾಡೋಳು. ಹ್ಮ್ ಏ ತಂಗಿ, ರಾಶಿ ಚಲೋ ಇದ್ದು ಮೈನಣ್ಣು.
ತಡಿ ಒಂದ್ ಸೆಕೆಂಡ್. ಹಾ, ಈಗ ತಡಿ.
ತಂಗಿ ತಂಗಿ ನಾ ಮರ ಹತ್ತುತ್ತೆ, ಒಂದು ವಿಡಿಯೋ ಮಾಡು ಕಡೆಗೆ.
ಅದು ಎತ್ತು ಮಗ ಬಿದ್ದದ್ದು.
ಆಯ್ಕೆಲ್ಲ ಇಲ್ಲಿ ರನ್ನಿಂಗ್ ಆನಂದಿ ಮಾಡ್ತಿ ಕೊಯ್ರಿ ಕೊಯ್ರಿ.
ನೋಡಿ, ಇದು ಮಾವಿನ ಹಣ್ಣು ತಿನ್ನುವ ಅಂತೇಳಿ ತಿಂತಾ ಇದ್ದದ್ದು. ನಮ್ಮೂರಲ್ಲಿ ಕತ್ತದ ಹಣ್ಣು ಈ ರೀತಿಯಾಗಿ ತಿಂತಿದ್ವಿ, ಇದು ಆ ರೀತಿ ತಿನ್ನೋಕ್ ಬರುತ್ತಾ ನೋಡ್ತೀನಿ.
ಝಾನ್ಸಿ.
ಹೀ ಮಾಡ್ತಾ ತಿಂದ್ರೆ ಅಷ್ಟು ರಸನೂ ಒಳಗೆ ಹೋಗುತ್ತೆ, ತುಂಬಾ ಸಿಹಿ ಇದೆ ಇದು. ಮಾಡ್ತಾ ಹೋದ್ರೆ ಅಷ್ಟು ರಸನೂ ಒಳಗೆ ಹೋಗಿ ನಮಗೆ ಬರೇ ಸಿಪ್ಪೆ ಮಾತ್ರ ಇರುತ್ತೆ. ನಾವು ಚಿಕ್ಕವರಿದ್ದಾಗ ಇದೇ ರೀತಿ ತಿನ್ನೋದಾಗಿತ್ತು. ಮತ್ತು ಮಾವಿನ ಹಣ್ಣು ಸಿಕ್ಕಿದ ಕೂಡ ಏನ್ ಮಾಡ್ತಿದ್ವಿ ಅಂದ್ರೆ, ಈ ಮರಕ್ಕೆ ಈ ಸೊನೆಯಿಂದ ಈ ರೀತಿಯಾಗಿ ತಿಕ್ತಿದ್ವಿ. ಅವಾಗ ಸೊನೆ ನಮ್ಗೆ ಹೊಟ್ಟೆಗೆ ಹೋಗೋದಿಲ್ಲ ಅಂತ ಇರ್ತಿತ್ತು. ಮತ್ತೆ ಮಾವಿನ ಮರ ಇದ್ರ ಮರದಂಗೆ ಹೀಗೆ ಅಲ್ಸಿದ್ರೆ ಹೇಳೆ, ಗಾಳಿ ಗಾಳಿ ಮಂಗಾಳಿ ಮಾವಿನ ತುಕ್ಕೆ ತಂಗಾಳಿ, ನಂಗೊಂದ್ ಹಣ್ಣು ನಿಂಗೊಂದ್ ಹಣ್ಣು ಡಬೋ ಡುಬೋ ಈ ರೀತಿ ಮಾಡ್ಕೊಂಡು ನೋಡಿ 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 ನನ್ಗಲ್ಲನೆ ನೋಡಿ ಈ ಹಾಡು ಹೇಳ್ಕೊಂಡ್ ಮಾಡಿದ್ರೆ ಈ ಬಿದ್ದ ಹಣ್ಣು ನನಗೆ ಅಂತೇಳಿ ಹೆಕ್ಕೊಳ್ತಿದ್ವಿ.
ಹೌದು, ಅಲ್ಲಿಗಾಡ್ತಾ ಇತ್ತು ಮೈನಾನ ಇಡ್ತಾ ಇತ್ತು,
ಆದ್ರೆ ಇಲ್ಲಿ ನೋಡಿ ನಾಲ್ಕೈದು ಮರಿ ಸಿಕ್ತು ನಮ್ಗೆ ಈ ಹಣ್ಣು.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಮರದಲ್ಲೂ ಮರದಲ್ಲೂ ತುಂಬಾ ಚೆನ್ನಾಗಿದೆ.
ತುಂಬಾ ಸಿಹಿ ಇದೆ ನೋಡಿ ಅಶೋಕಣ್ಣ.
ಯಾರ್ಯಾರಿಗೆ ಬೇಕು ತಗೊಳ್ಳಿ.
ಹಾ ನೋಡಿ, ನಾವೆಲ್ಲ ಬಾಲ್ಯದಲ್ಲಿ ಒಂದೇ ಊರಲ್ಲಿ ಇದ್ದದ್ದಾಗಿತ್ತು.
ನೋಡಿ ತಿಂತಾ ಇದ್ದೀವಿ.
ಹೀಗೆ ಮಾವಿನ ಹಣ್ಣು ಹೆಕ್ಕೋಕ್ ಹೋಗಿ ಹೀಗೆ ತಿಂತಿದ್ವಿ.
ಗೊಬ್ಬರ ಕುಳಿ ಮೈನ
ಗೊಬ್ಬರ ಕುಳಿ ಮಾವಿನ ಹಣ್ಣು ಮತ್ತೆ ಎಂತ ಅಪ್ಪೆ ಅದೆಲ್ಲ ಹೆಕ್ಕೋದಾಗಿತ್ತು, ಗುಂಡಪ್ಪೆ ಅದು ಇದು ಹೆಕ್ಕೋದಾಗಿತ್ತು.
ಸೂಪರ್ ಇದೆ. ಚಲೋ ಐತನಾ? ಚಲೋ ಐತ ಹೇಳ, ಚಲೋ ಇದೆ ಅಂತ ಹೇಳ.
ಈಗ ಆ ಬಾಲ್ಯನ ಈಗ ಒಂದು ನಲ್ವತ್ತು ವರ್ಷ ನಂತರ ಮರುಕಳಿಸ್ತಾ ಇದೆ ಇದು.
ಮತ್ತೆ ನೋಡ್ದಾಗ
ಭಾರಿ ಚಲೋ ಇದ್ದು.
ಇದು ತೋರ್ಸು ತಂಗಿ ಚೇತನ.
ಇಲ್ಲ ನೋಡಿ, ತಿಂದಾದ್ಮೇಲೆ ನೋಡಿ ಅಷ್ಟು ರಸ ಬಂದಿರುತ್ತೆ, ಬರೇ ಹೊರಟೆ ಮಾತ್ರ ಇರುತ್ತೆ, ಅದಕ್ಕೆ ರಸನೇ ಇರೋಲ್ಲ.
ಹೇಗಿತ್ತು ಹೇಳೆ? ಚಲೋ ಇದ್ದು,
ಚಲೋ ಇದ್ದು, ಚಲೋ ಇದ್ದು,
ತುಂಬಾ ಚೆನ್ನಾಗಿದೆ.
ಚಲೋ ಇದ್ದು ನೋಡಿ, ರಾಶಿ ಚಂದ ಇದೆ.
ಇದು ಯಾವ ಹಣ್ಣು ಅಂತ ಗೊತ್ತಿಲ್ಲ,
ಚಲೋ ಇದ್ದು. ಹಾ,
ಹೆಸರು ಗೊತ್ತಿಲ್ಲ.
ನಿಮ್ಗೇನಾದ್ರೂ ಗೊತ್ತಾದ್ರೆ ಇದ್ರ ಹೆಸರು ಹೇಳಿ. ನಮ್ಗಂತೂ ಇದ್ರ ಹೆಸರು ಗೊತ್ತಿಲ್ಲ.
ನಮ್ ಕಡೆ ಎಲ್ಲ ಪೊತ್ತೈ ಶೆಡ್ ಅಂತ ಬರುತ್ತೆ, ಅದೇ ಜಾತಿ ಇರಬಹುದು ಮೋಸ್ಟ್ಲಿ. ಅದ್ರಲ್ಲೇ ಕಸಿ ಇರ್ಬೋದು, ಅದಕ್ಕೆ ಸ್ವಲ್ಪ ದೊಡ್ಡ ಆಗಿದೆ. ತುಂಬಾ ಚೆನ್ನಾಗಿದೆ ತಿನ್ನೋದಿಕ್ಕೆ. ಅಲ್ಲ ಹಾಗೆ ಹಾಗೆ ತಿನ್ನೋದಕ್ಕೆ ಚೆನ್ನಾಗಿದೆ.
ಸಿಹಿ ಕಾಣಲ್ಲ, ಹುಳಿ ಅಂಶನೇ ಇಲ್ಲ ಇದ್ರಲ್ಲಿ.
ಅವಕಾಡೋನು ಇದೆ ಇಲ್ಲಿ, ಚಿಕ್ಕು ಇದೆ ನೋಡಿ, ಎಷ್ಟೊಂದೆಲ್ಲ ಚಿಕ್ಕು ಆಗಿದೆ ಅಂತ
ಫೋಟೋಗ್ರಾಫರ್ ಸಿಕ್ಕಿದ್ದಮ್ಮ ಇದ್ರಿಗೆ.
ನೋಡಿ. ಇದೆ ನೋಡಿ, ತೆಂಗಿನಕಾಯಿ ಇದೆ ಎಷ್ಟೊಂದೆಲ್ಲ ನೋಡಿ, ಮ್ಯಾಂಗೋ ಮರ ಇದೆ ಅಂತ ಎಲ್ಲರೂ ನೋಡಿ ಕಿತ್ಕೊಳ್ತಾ ಇದ್ದಾರೆ, ಅವರವರೇ ಕೈಯಾರೆ ಕಿತ್ಕೊಳ್ತಾ ಇದ್ದಾರೆ. ಎಷ್ಟೊಂದು ವೆರೈಟಿ ಮ್ಯಾಂಗೋಸ್ ಇದೆ ಅಂತ ಇಲ್ಲಿ. ಇದು ಯಾವುದು ಬೇರೆ ಮ್ಯಾಂಗೋ ನೋಡ್ತಾ ಇದ್ದೀನಿ, ಯಾವುದು ಅಂತ ಗೊತ್ತಿಲ್ಲ, ಆದ್ರೂ ತಗೋತಾ ಇದ್ದೀನಿ. ಚೆನ್ನಾಗಿದೆ ಅನಿಸ್ತು, ಚೆನ್ನಾಗಿ ಬಲ್ತಿದೆ, ಅದಕ್ಕೆ ತಗೊಂಡೆ. ಚೀಲ ಇಟ್ಕೊ.
ಚೆನ್ನಾಗಿದೆ ಹೇಳಿ, ನಂಗೆ ಗೊತ್ತಾಗಲ್ಲ.
ಹ್ಞೂ ನೀನು ಬಾ ಹಿಡ್ಕ, ತುಂಬಾ ಚೆನ್ನಾಗಿದೆ ಗಾಡಿ ಹಿಡ್ಕೊ, ಚೀಲ ಹಿಡ್ಕೊ.
ಇದು ಯಾವ ಕೊಡು ಚಿಕ್ಕದಿರುವಾಗ ಈ ರೀತಿಯಾಗಿರುತ್ತೆ, ಆಮೇಲೆ ನೈಸಾಗಿ ಬರುತ್ತೆ ಅನಿಸುತ್ತೆ. ನೋಡಿ, ಪುಟ್ಟದಾದ ಗಿಡದಲ್ಲಿ ಎಷ್ಟೊಂದು ಕಾಯಾಗಿದೆ. ಹಾಗೆ ಚಿಕ್ಕು ಇದೆ, ತೆಂಗಿನ ಮರ ಇದೆ. ಇಂಥ ಫಾರ್ಮ್ ಹೌಸಲ್ಲಿ ಬರೋಕೆ ನಿಜ ಹೇಳ್ಬೇಕಾದ್ರೆ ಖುಷಿ ಖುಷಿಯಾಗಿರುತ್ತೆ. ನೋಡಿ, ಇದು ಯಾವ ಕಾಯಿ ಗೊತ್ತಾ?
ಮಲ್ಗೋವಾ.
ಮಲ್ಗೋವನ. ನೋಡಿ ಯಾವ ಎಷ್ಟು ದೊಡ್ಡಾಗಿದೆ, ಹೌದಲ್ಲ?
ಓ ಇಂಥದ್ದು ಎಷ್ಟು ದಪ್ಪ
ಹ್ಞೂ, ಕೊಯ್ದೊಂದು ಕೊಯ್ ಕೊಡ ನನಗೆ.
ಯಾವುದು?
ಹಾಂ, ಇದ್ರ ಇದು ಬೆಳೆದಿದ್ಯಾ?
ಇದಾ?
ಹಾಂ ಹಾಂ, ಕೊಯ್, ಇದ್ರೊಳಗೆ ಹಾಕ್ಲಕ್ಕ.
ಕೊಯ್ಲಾ?
ನಮಗೆ ಬೇಕಾದ ಕಾಯನ್ನು ನಾವೇ ಕೊಯ್ಕೊಂಡು ಹಾಕೋದು. ನೋಡಿ, ಬಿದ್ದ ಹಣ್ಣೆ ಎಷ್ಟೊಂದಿದೆ. ಪಾಪ ರೈತರಿಗೆ ಈ ರೀತಿ ಆದರೆ ತುಂಬ ಕಷ್ಟ ಆಗತ್ತೆ ಅಂತ ನಾವೇ ಕೊಯ್ದು ಮ್ಯಾಂಗೋ ಪಿಕ್ ಮಾಡೋಕ್ಕೆ ಬಂದಿದ್ದು. ಚಲೋ ಇದ್ದಾ? ಹೌದಾ? ಇದರದ್ದೆಲ್ಲ ಹಿಂಗೆ ಕೊಯ್ಲಕ್ಕಾಗಿತ್ತೆ ನನಗಿದೆ. ಚಲೋ ಇದ್ದಡ ಇದ್ರ ಹಣ್ಣು.
ಇಲ್ಲೊಂದು ಹಣ್ಣ ಇದೆ ಚಲೋ.
ಇದೆಲ್ಲ ಹಣ್ಣ ಇದೆ. ಹಾಂ, ಇದ್ರ ಹಣ್ಣು ಚಲೋ ಇದ್ದಡ. ಹೌದಾ?
ಇಲ್ಲ ನೋಡು ತಂಗಿ,
ಮುಟ್ಟತೆ ಬಿದ್ದು
ಫೋಟೋ ತೆಗಿ.
ಬಿದ್ದದೆಕ್ಕದಲ್ಲ ನೋಡಿ.
ನೋಡು,
ಹಾಂ, ಜಂಪ್ ಮಾಡಿ, ಜಂಪ್ ಮಾಡ.
ಬೇಕಾ? ಕೊಯ್ತೇನೆ, ಕೊಯ್ಕೊ.
ಆ ನೋಡಿ, ಅವ್ರಿಗೆ ಕೈಯೆಲ್ಲ ಸಿಕ್ಬಿಡ್ತು. ಹೌದಾ? ಅವ್ರಿಗೆ ಕೊಡಿ, ಅವ್ರಿಗೆ ಪಾಪ ಆರಿಸ್ತಾ ಇದ್ರು. ಹಾಂ, ಹಣ್ಣ.
ಇದು ನೋಡು, ಹಣ್ಣು ಬೇಕು.
ಹಾಂ, ಅರಿದ್ರ ಹುಳ ಆಗ್ತಾಡ ನೋಡ್ಕೊಂಡು ತಗೊಳವೆ. ಎಂಥದನಪ್ಪ ಆ ದಶೇರಿ ಅದೆಲ್ಲ ಇರ್ತವಲ್ಲಿ, ಅಂಥದ್ದೆಲ್ಲ ಇರ್ತಲ್ಲಿ. ದಶೇರಿ ಅಲ್ಲಾಗಾದ್ರೆ ಮತ್ತೊಂದು ಯಾವುದೋ ಒಂದು ಎಂತ ಇರ್ತು ತದಿಂದ ಎಂತ. ಇದು ಯಾವ ಹಣ್ಣೊಳಗೆ ಗೊತ್ತಿಲ್ಲ. ಎಲ್ಲರ ದೃಷ್ಟಿ ಮಲ್ಲಿಕಾ ಮತ್ತು ಈಗ ಮಲ್ಗೋವಾದಲ್ಲಿ ಇದೆ. ಹಾಂ, ಮಲ್ಲಿಕಾ ಸಿಕ್ಕಿಲ್ಲ ಹಂಗೇಳಿ, ಆದ್ರೂ ಎಲ್ಲ ತಗೊಂಡು ನೀವು ಬಿದ್ದಿದ್ದೆಕ್ಕಿದ, ಎಲ್ಲರೂ ಬಿದ್ದಿದ್ದೆಕ್ಕಿದ್ದನ್ನೇ ಲೈಕ್ ಮಾಡ್ತಾ ಇದ್ದಾರೆ. ಅಂದ್ರೆ ಸಿಹಿ ಸಿಹಿ ಆಗಿದೆ ಅಂತ.
ಹೌದೌದು, ಈಗ ತಿನ್ಬೇಕು ಅದಕ್ಕೆ.
ಹೌದು, ಅದೇ ನಾವು ಅಲ್ಲೊಂದು ತಿಂದ್ವಿ, ಬಿದ್ದಿದ್ದ ಹಣ್ಣು ತುಂಬ ಸಿಹಿ ಇತ್ತು. ಮರ ಎಲ್ಲ ನೋಡಿ ಖುಷಿ ಪಟ್ಟಿದ್ದೀವಿ ನಾವು. ಇವ್ರ ಜೊತೆಗೆ ಬಂದಿದ್ದು.
ಎಲ್ಲ ಕೆಳಬಿದ್ದ ಹಣ್ಣೆಲ್ಲ ತಿಂದು ರುಚಿ ರುಚಿ ಇತ್ತು.
ಹೌದು, ಬಿದ್ದ ಹಣ್ಣನ್ನೇ ನಾವು ಹೆಕ್ಕೊಂಡಿದೀವಿ. ಯಾಕೆಂದ್ರೆ ಬಾಲ್ಯದ ನೆನಪಂತೂ ತುಂಬಾ ಮಾಡ್ಕೊಂಡ್ವಿ. ಯಾಕೆಂದ್ರೆ ನೋಡಿ, ಇಲ್ಲೆಲ್ಲ ಎಷ್ಟೊಂದು ಹಣ್ಣು ಬಿದ್ಕೊಂಡಿದೆ ನೋಡಿ, ಎಷ್ಟು ಹಣ್ಣು ಬಿದ್ದಿದೆ. ಬನ್ನಿ ಬನ್ನಿ, ನಾವು ಅದೇ ಪರಿಸರ ಸಂರಕ್ಷಣೆ ಮಾಡೋ ಜೊತೆಗಿದ್ದೀವಿ. ಇವರು ಪರ್ಯಾವರಣದಲ್ಲಿರುವ ಸಹನ ಅಂತ ನಾವೆಲ್ಲ ಒಟ್ಟಿಗೆ ಇದೆಲ್ಲ ಖುಷಿ ಖುಷಿಯಿಂದ ಎಲ್ಲ ಕಡೆ ಓಡಾಡಿದ್ವಿ. ಯಾರನ್ನು ಮಾತಾಡ್ಸ್ಬೇಕು ಯಾರನ್ನು ಬಿಡ್ಬೇಕು ಒಳಗೆ ಗೊತ್ತಾಗ್ತಾ ಇಲ್ಲ. ನೋಡಿ, ಅಲ್ಲೊಂದು ಮಾನಣ್ಣ ಬಿತ್ತು, ಬಿತ್ತು ಅಲ್ಲಿ ಮಾನಣ್ಣು ಸಾಕು.
ಬಿತ್ತು ಹೋಗ್ಬೇಕೀಗ.
ಅದೇ ಅದೇ ಇಲ್ಲೊಂದು ಬಿತ್ತು ನೋಡಿ, ಇಲ್ಲೂ ಒಂದು ಬಿದ್ದಿದೆ, ಇಲ್ಲಿ ಯಾವ್ದೋ ಒಂದು ಬಿದ್ದಿದೆ.
ಅಲ್ಲೊಂದ್ ಬಿತ್ತು.
ಸಿಕ್ಕಿದೆ ನಮ್ಗೆ.
ಪಾಪ ಅವ್ರು ಬೀಳಿಸಿದ್ ಅವರಿಗೆ ಇರಲ್ಲ ಏನೋ.
ತಗೊಳ.
ಎಷ್ಟ್ ತಗೊಂಡ್ರಿ? ಎಲ್ಲ ಕೊಯ್ದಲ್ಲಿ ನಂಗೂ ಪಾಲ್ ಕೊಡಿ, ನಾನ್ ಕೊಯ್ದೇ ಇಲ್ಲ.
ಮಲ್ಲಿಕಾ ಬಾದಾಮಿ ಅದ್ಯಾವ್ದು ಎರಡು ಮೂರು ಇದ್ದಪ್ಪ. ಮಲ್ಲಿಕಾ ಮೇಲ್ಗಡೆ.
ನೀನ್ ಎಷ್ಟ್ ತಗೊಂಡೆಪ್ಪ?
ನಾನು ಮಲ್ಲಿಕಾ ಫುಲ್ ತಗೊಂಡೆ, ಇದು ಬಾದಾಮಿ.
ಹೌದಾ? ನಿಮ್ಗೆ ಜಾಸ್ತಿ ಬಾದಾಮಿನ? ನಾವೆಲ್ಲ ಅದು ಬಿದ್ದಣ್ಣನ್ನೇ ಹಾಕೊಂಡಿದ್ವಿ.
ಬಿದ್ದಿದಷ್ಟು ಹಾಳಾಗ್ತದೆ, ಬೇಗ ಹಂಗೆ ಕೊಯ್ಬೇಕು.
ಅದೇ ಅದೌದು. ಅದು ನೋಡೋಣ, ಅವ್ರ ರೈತರಿಗೆ ಕೇಳು. ನಾನು ಪಾಪ ನೋಡಿ ಎಷ್ಟೊಂದು ಹಣ್ಣು ಹಾಳಾಗ್ತಾ ಇರೋದು ನೋಡಿದ್ರೆ. ಹಾ ನೋಡಿ, ಬಾಳೆಹಣ್ಣು ಬಿತ್ತು ನೋಡಿ, ಡುಪ್ಪನ್ ಬಿತ್ತು ಮಾವಿನಹಣ್ಣು ನೋಡಿ. ಹಳ್ಳಿ ನೆನ್ಪು ಬರ್ತಾ ಇದೆ ಅಲ್ವಾ? ಅದು ಮಲ್ಗೋಬ ಅಂದಪ್ಪ, ನಂಗೂ ಜಾತಿ ಎಲ್ಲ ಗೊತ್ತಿಲ್ಲ. ಇಲ್ಲಿ ಎಕ್ಸ್ಪರ್ಟ್ ಇದ್ದವ್ರು ಮಲ್ಗೋಬ ಹೇಳಿದಪ್ಪ.
ನಂಗೊಂದೀಗ ಕೊಯ್ ಕೊಡೋ ಯಾರಿದ್ದ? ಮರ ಹತ್ತೋ ಯಾರಿದ್ರೆ?
ಮರ ಹತ್ತಿ ಇಲ್ಲೇ ಇಲ್ಲೇ ಹತ್ತಿರದ್ದು ಇಲ್ಲಿ ಸುಮಾರಿದ್ದು.
ಯಾ ಯಾರ ಹತ್ರ ಮರ ಹತ್ತಕ್ಕಾಯ್ತಲ್ಲ, ಯಾರ ಸ್ಲಿಮ್ ಆಗಿದ್ದ ಹುಡ್ಕಕ್ಕಾಯ್ತಲ್ಲ.
ನೋಡಿ, ಅವ್ರ ಕೈಯಲ್ಲೇ ತೆಗಿತಾ ಇದ್ರು ನೋಡಿ ಅಲ್ಲಿ.
ಪ್ರಣವ.
ಊರಲ್ಲಿ ಹೀಗೆ ಮರ ಹತ್ತಿದ್ರನ್ನ ಯಾವಾಗ್ಲಾದ್ರು? ಇಲ್ಲ ಅಲ್ದ, ಇಲ್ಲಿ ಬೆಂಗಳೂರಿನಲ್ಲಿ ಹತ್ತಿದ್ದು ಖುಷಿ ಆಗ್ತಾ ನೋಡು. ಮತ್ತು ಮೇಲೆ ಹತ್ತು ನೋಡುವ, ಮತ್ತು ಮೇಲೆ ಹತ್ತು ಆಗ್ತಾ ನೋಡು, ಗಟ್ಟಿ ಹಿಡ್ಕೊಂಡು ಹತ್ತು. ಹಾ ನೋಡಿ, ಮಕ್ಕಳೆಲ್ಲ ಮಾವಿನ ಮರ ಹತ್ತಾ ಇದ್ದಿದ್ದು. ಹತ್ತ ಪುಟ್ಟ, ನೀನು ಹತ್ತ. ಹಾ
ಇಲ್ಲೆಲ್ಲ ಸೆಟಲ್ ಆಯ್ತಲ್ಲ, ಇಲ್ಲೆಲ್ಲ ಸೆಟಲ್ ಆಯ್ತು.
ಹಾ ಹಾ ನೋಡಿ, ಮಕ್ಕಳೆಲ್ಲ ಖುಷಿ ಖುಷಿಯಿಂದ ಮಾವಿನ ಮರ ಹತ್ಕೊಂಡು ಇದ್ರ ಮಾಡ್ತಾ ಇದ್ದಾರೆ. ಸೌಳಿ ಇದ್ದ?
ಕಣ್ಣಿಗೆ ಸವಳಿ
ಏ ಸೌಳಿ ಇದ್ದಾಡ, ಬನ್ನಿ ಬನ್ನಿ.
ಕೊಯ್ ಕೂಡ ಇದ್ ಬರ್ದಂಗೆ ಮಲ್ಗೋವನ
ಇಳೀರ ಹುಡ್ರು, ಅರೆ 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 ಇಳೀರ.
ಹಾ
ಸೀದಾ
ಅಲ್ಲ, ಈಗ ಅದು ಹಣ್ಣಾಗಿದ್ದಲ್ಲ.
ನಂಗೆ ಮಲ್ಗೋ ಕೊಯ್ಯೋದ ಎಲ್ಲ ಕಾಯಿ.
ದೊಡ್ಡದಾದ ಮಲ್ಲಿಗೆ ಮಾವಿನ ತೋಪು ಇದು. ಎಲ್ಲ ರೀತಿ ಹಣ್ಣಿದೆ. ಇದು ಉಪ್ಪಿನಕಾಯಿದಂತೆ ಇದು.
ಶಮಣ ಶಮಣ
ತೆಗಿ ಬರವ ಇಲ್ಲಿ ಒಂದ್ ನಿಮಿಷ, ಬನ್ನಿ ಬನ್ನಿ ಬಾ, ನೀವು ಬರ, ನೀವು ಬನ್ನಿ ಬನ್ನಿ ಒಂದ್ಸಲ, ಎಲ್ಲ ಒಂದ್ಸಲ, ಎಲ್ಲ ಒಂದ್ಸಲ ಬನ್ನಿ,
ಹಾ, ಎಷ್ಟು ಜನ ಇದ್ರೆ ಹೋಗಿ, ನಾನು ನೀವು ಹೋಗಿ ಬೇಕಾರೆ.
ಹೆಂಗ್ ನಿಂತ್ಕೊಳ್ಳಿ, ವಿಡಿಯೋ ಮಾಡ, ನೀವು ವಿಡಿಯೋ
ಹಾ, ನಾ ವಿಡಿಯೋ ಮಾಡ್ತಾ ಇದ್ದೆ, ನಿಂಗೂ ಹೋಗ್ರಿ. ಏ ಇಲ್ಲಿದ್ದ ಎಷ್ಟು ಜನ ಇದೆ?
ಓಡೋದಿಲ್ಲ.
ಅಲ್ಲ, ನನ್ ಜೊತೆ ಯಾರು ಸೆಲ್ಫಿ ಬರ್ತಿಲ್ಲ ಅಂದ ನಾ ಬಂದ್ರ ಓಡೋಗ್ಬಿಟ್ರಲ್ಲ.
ಬಾ ಬಾ ಬಾ, ಎಲ್ಲ ಎಲ್ಲರ ತೆಗಿ.
ಶಮಣ ಇಲ್ಲಿ. ಸುಮಣ ಎಂತ ಮಾಡ್ತಾ ಇದೀಯ? ಫೋಟೋನ ವಿಡಿಯೋನ?
ನೋಡಿ,
ಅದಕ್ಕೆ ಬೇಕಾದ್ರೆ ಇಟ್ಕ, ಚೆನ್ನಾಗಿರ್ತು.
ನಾವು ಇಲ್ಲಿ ಬಂದವರ ವಿಡಿಯೋನ ಎರಡೂ ಕೈಯಲ್ಲಿ ಹಿಡ್ಕೊಂಡು ಕಡೆ ಕೊಡಿಯವರು ಮಾಡ್ತಾ ಇದ್ದಾರೆ.
ಚೀಲಗಟ್ಲೆ ಮಾವಿನಕಾಯಿ ತಗೊಂಡವ್ರು
ಸುಬ್ಬಣ್ಣಗೊಂದು thanks video ಮಾಡಿಕೊಟ್ಟಿದ್ದಕ್ಕೆ.
ಬನ್ನಿ ಬನ್ನಿ, ಎಲ್ಲರದು ವಿಡಿಯೋ ಬರುತ್ತೆ.
ಎಲ್ಲ ಆಡ್ ಆಗ್ತಾ ಇದ್ದೆ ಈಗ.
ಶಾಮಣ್ಣಂಗೂ thank you, ಸುಬ್ಬಣ್ಣಂಗೂ thank you.
ಬಾರಿ ಪುಟ್ಟ, ಎಂತಾಯ್ತು ಚೀಲದಲ್ಲಿ?
ಸುಬ್ಬಣ್ಣ ಕಡೆ ಹಂಗೆ ನಿಂತಿರು, ಅಲ್ಲಿ ಅಲ್ಲೇ ನಿಂತಿರು.
ಮಾವಿನಕಾಯಿ ಎಲ್ಲ. ಹಾ
ನಾವೊಂದು ಕ್ಲಿಕ್ ಮಾಡ್ತೀನಿ,
ಓ ವಿಡಿಯೋ ಅದು
ಹಾ
ಹಂಗೆ ಇದ್ದರೆ ಕ್ಲಿಕ್ ಮಾಡ್ತೀನಿ, ಹಂಗೆ ಇರು, ಆದ್ಮೇಲೆ ಹೇಳು.
ನೋಡಿ, ಒಂದೇ ಕ ಎರಡು ಮೊಬೈಲ್ ಅನ್ನ ಒಂದ್ ಎರಡು ಕೈಯಲ್ಲಿ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇರೋದು.
Expert
ಅವ್ರದ್ದೊಂದು ಫೋಟೋ ತೆಗೀರಿ.
ವಿಶೇಷ ಇದು ಅಲ್ದ, ಜಗತ್ತಿನಲ್ಲೇ ಇದು
ಹೌದು
expert
ವಿಶೇಷ.
ಹೌದು,
expert.
ಅದೆಲ್ಲ
ಎಂಟನೇ
ನಾನು
ಹಾ
ಅದ್ಭುತ,
ನಾನು ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೀನಿ, ನನಗೂ thank you
ಇದು ಅವ್ರು ತೆಗಿಯಕತ್ ನಾವೀಗ. ಅದೇ
ಎಂಟನೇ ಅದ್ಭುತ.
ಹೇಳ್ಬೇಕಲ್ಲ.
ಹಾ
ನಾನು ಊರಿಂದ ಕರ್ಕೊಂಡ್
ಏನ್ ಪೋಸ್ಟ್ ಕೊಡ. ಹಾ ಹಂಗೆ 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 ಮಾಡ. ಹಾ
ಹಾ
ಬಂದಿರೋದಕ್ಕೆ thank you ಹೇಳವ ನನಗೂ.
ಆನ್ ಇದ್ದ ಇಲ್ಲ ಗೊತ್ತಾಗ್ತಿಲ್ಲ ಈಗ.
ನೀನ್ ಒಂದ್ ಕೆಲಸ ಮಾಡಿ, ನಿಮ್ದು ನಿಮ್ ಫ್ಯಾಮಿಲಿ ಇದ್ದ ಇನ್ನೂ ಆದಿದ್ದು.
ಅಲ್ಲ, ಆನ್ ಇದ್ದ, ಆನ್ ಇದ್ದ, ಆನ್ ಇದ್ದ, ಆನ್ ಇದ್ದ.
ವಿದ್ಯಾ
ನಂಗೆ ಫೋಟೋ ತಗೊಂಡಿದ್ದೆ
ನಮ್ದೊಂದು ಎಲ್ಲ ಐತಿ, ನಮ್ದೊಂದು ಹಾಕೋಲ್ಲ.
ಇಲ್ಲಿ ಮರ ಹೊರತಿದ್ದೆ ನಾನು.
ನಮ್ಮಿಬ್ರದ್ದು ಬರ್ಲಿ, ನಮ್ದೊಂದು ಗ್ರೂಪಿಗೆ
ಸುಬ್ಬಣ್ಣ ಒಂದ್ ನಿಮಿಷ ಈಚೆ ಬಾ. ಎಲ್ಲಿ
ಯಾವ್ದಾದ್ರು ಒಂದು ಸೊಯಾರ್ಜಿ ತೆಗ್ದು. ಹಾ ಹೆಂಗ್ ಸರಿ, ಅದು ಕಟ್ ಮಾಡಲು ಮತ್ತೆ ಹೆದರಡ, ಕಟ್ ಮಾಡುವ ಮಾವಿನಕಾಯಿ ತಲೆ ಮೇಲೆ ಬರವ. ನೀವು ಅವ್ರದ್ದೇ ಗ್ರೂಪ್ನಲ್ಲಿ ಹಾಕ್ಲೆ, ಅವ್ರದ್ದು ಯಾವ್ದಾದ್ರು ಗ್ರೂಪ್ ಇದ್ರೆ.
ಉದ್ದನೆ ತೆಗಿ, ಉದ್ದ ತೆಗಿ.
ಹೌದು, ಈ ಸಲ ನೋಡ್ತಿಲ್ಲ ಹೆಂಗ ನೀ ನೋಡಿ ವಿಡಿಯೋ ಮಾಡಿದ್ದೆ. ಹಾ ಅಲ್ಲ, ವಿಡಿಯೋ ಮಾಡಿದ್ದೆ. ಹಾ ಕೇಳ್ತಾನ ಅಲ್ಲಿ ಮೈ ಇವಳು ಕೊಡ್ತಾರೆ ಒಂದು. ಇದೆಂತ ಇವಿ ಇಷ್ಟ ಹತ್ತಿರದಿಂದ ತೆಗಿತಾ ಇದೆ, ಇದೆ ಅಂತ ಸರಿ ಬರ್ತಾನೆ ಇದು ಇಲ್ಲ.
ಸುಬ್ಬಣ್ಣಂದು ಇದ್ದು.
ನೋಡಿ, ನಾವು ಬಾಲ್ಯದಲ್ಲಿ ಬಿದ್ದಣ್ಣ ಹೆಕ್ಕತ್ತಿಂದ ನೆನಪನ್ನ ನಾವು ಬಾಲ್ಯದ ಗೆಳತಿಯರು ಈ ಮಾವಿನ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದಿದ್ದು ಮಾವಿನ ತೋಪಿನಲ್ಲಿ. ಕೊಯ್ದ ಮಲ್ಲಿಕಾ ಇದು ದೊಡ್ಡ ದೊಡ್ಡದು ಇತ್ತು, ನಂಗೆ ಒಂದು ಸಿಕ್ಕಿದಾ ಇಲ್ಲ.
ಯಾರು ಕೊಯ್ದಿದ್ದು?
ಹಾಂ, ಅವ್ರು ಕೊಯ್ಕೊಂಡಿದ್ದಲ್ಲ.
ಮಲ್ಲಿಕಾ.
ಹ್ಞೂ.
ಹೀಗೆ ಶ್ಯಾಮ್ ಸುಂದರ್ ಅವರು ನಡೆಸಿಕೊಂಡು ಬಂದಿರುವಂತಹ ಈ ಮ್ಯಾಂಗೋ ಪಿಕ್ ಕಾರ್ಯಕ್ರಮದಲ್ಲಿ ಇನ್ನೂರಕ್ಕೂ ಹೆಚ್ಚು ಜನರು ಭಾಗವಹಿಸಿ ಪುನುಗುಮಾರನಹಳ್ಳಿಯಲ್ಲಿರುವ ಹೊನ್ನಪ್ಪ ಅವರ ಏಳು ಎಕರೆ ತೋಪಿನಲ್ಲಿ ಖುಷಿಯಿಂದ ಓಡಾಡಿ ಸುಮಾರು ಎರಡು ಟನ್ಗಿಂತಲೂ ಹೆಚ್ಚು ಮಾವಿನಕಾಯಿಯನ್ನು ಖರೀದಿಸಿ ರೈತರ ಖುಷಿಗೆ ಕಾರಣವಾದಲ್ಲದೆ ಮಕ್ಕಳಾದಿಯಾಗಿ ಹಿರಿಯರೆಲ್ಲರೂ ಕುಣಿದು ಕುಪ್ಪಳಿಸಿದ ಈ ಸಂತಸದ ವಿಡಿಯೋವು ನಿಮಗೂ ಖುಷಿಯಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಖುಷಿಯ ಕ್ಷಣಗಳನ್ನು ಹಂಚಿಕೊಳ್ತೀನಿ. ತಮಗೆಲ್ಲರಿಗೂ ಧನ್ಯವಾದಗಳು.